ದೆಹಲಿಯಲ್ಲಿ ನೂರ ಮೂವತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಅತ್ಯಾಧುನಿಕ ಸೌಲಭ್ಯಗಳಿರುವ ಕರ್ನಾಟಕ ಭವನ ಒನ್ ಕಾವೇರಿಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ರಾಜ್ಯಸಭೆಯ ಪ್ರತಿಪಕ್ಷದ ನಾಯಕ ಮಲ್ಲಿಕಾರ್ಜುನ ಖರ್ಗೆ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಚಿವರಾದ ಸತೀಶ್ ಜಾರಕಿಹೊಳಿ, ಡಾ H C Mahadevappa, K H Muniyappa, K N Rajanna, Rajya Sabha ಸದಸ್ಯರಾದ ಜೈರಾಮ್ ರಮೇಶ್, ಸುಧಾಮೂರ್ತಿ, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್, ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಸೇರಿದಂತೆ ಹಲವು ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಮಾನ್ಯ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ.
ಬಳಿಕ ಮಲ್ಲಿಕಾರ್ಜುನ ಖರ್ಗೆ, ಹತ್ತು ವರ್ಷದ ಬಳಿಕ ಕಾವೇರಿ ಭವನ ಪೂರ್ಣಗೊಂಡಿದೆ.
ಇದು
ರಾಜ್ಯದಿಂದ ದೆಹಲಿಗೆ ಕರ್ತವ್ಯ ನಿರತರಾಗಿ ಬರುವ ಶಾಸಕರು, ಸಚಿವರಿಗೆ ಮತ್ತಷ್ಟು ಅನುಕೂಲವಾಗಲಿದೆ ಎಂದು ಹೇಳಿದರು.
ಮತ್ತು ನಮ್ಮ ರಾಜ್ಯದ ಮಂತ್ರಿಗಳು ಕೂಡ ಬರ್ತಾರೆ, ಅವರಿಗೂ ಅನೇಕ ಸಾರಿ ಇಂಥ ಒಳ್ಳೆಯ ಸ್ಥಳದಲ್ಲಿ ರೂಮ್ ಸಿಗೋದಿಲ್ಲ. ಅದಕ್ಕಾಗಿ ನೀವು ಇವತ್ತು ಒಳ್ಳೆ ಸುಮಾರು ಎಲ್ಲ ಸೇರಿ ಒಂದು ಐವತ್ತೆರಡು ರೂಮ್ಗಳನ್ನು ಕಟ್ಟಿಸಿದ್ದೀರಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕಾವೇರಿ ಭವನ ಎರಡು ವರ್ಷಗಳಲ್ಲಿ ಪೂರ್ಣಗೊಳ್ಳಬೇಕಾಗಿತ್ತು. ಕೊರೋನಾ ಸೋಂಕು ಸೇರಿದಂತೆ ವಿವಿಧ ಕಾರಣಗಳಿಂದ ತಡವಾಗಿ ಈಗ ಉದ್ಘಾಟನೆಯಾಗಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸೌಲಭ್ಯ ಒದಗಿಸಲಾಗುವುದು ಎಂದರು.
ಎಮ್ ಎಲ್ ಎ ರೂಮ್ಗಳು ಚೆನ್ನಾಗಿಲ್ಲ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವ್ರಿಗೆ ಒಂದು ಸಿಟೌಟ್ ಬೇಕಾಗ್ತದೆ. ಸಿಟೌಟು ಮಾಡಿಕೊಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥದ್ದು. ಅದ್ರ ಬಗ್ಗೆ ನಮ್ಮ ಸರ್ಕಾರ ಪರಿಶೀಲನೆಯನ್ನ ಮಾಡ್ತದೆ ಅಂತ.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕಾವೇರಿ ಭವನದ ಉದ್ಘಾಟನೆಯಾಗಿದ್ದು, ಮುಂದೆ ನಿರ್ಮಾಣ ಮಾಡಲಿರುವ ಇನ್ನೆರಡು ಭವನಗಳಲ್ಲಿ ಶಾಸಕರಿಗೂ ಅನುಕೂಲವಾಗುವ ರೀತಿಯಲ್ಲಿ ಭವನ ನಿರ್ಮಾಣ ಮಾಡಲಾಗುವುದು ಎಂದು ಹೇಳಿದರು.
ಭವನಗಳಿದೆ. ಆ ಭವನಗಳಲ್ಲಿ ನಮ್ಮ ಶಾಸಕರಿಗೆ ಹೆಚ್ಚಿಗೆ ಅವಕಾಶವನ್ನು ಮಾಡಿಕೊಡೋ ರೀತಿಯಲ್ಲಿ ಏನೇನು ನಾವು ಮುಂದಕ್ಕೆ ಬದಲಾವಣೆಯನ್ನು ಮಾಡ್ಲಿಕ್ಕೆ ಸಾಧ್ಯ, ರಾಜಕಾರಣಿಗಳಿರಲಿ ಅಧಿಕಾರಿಗಳಿರಲಿ ಯಾರಿಗೇ ಆಗಲಿ ಬಹುಶಃ ಉತ್ತಮವಾದಂತಹ ಸೌಲಭ್ಯವನ್ನು ಒದಗಿಸ್ಕೊಡ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ.
ಕರ್ನಾಟಕದಿಂದ ದೆಹಲಿಗೆ ಭೇಟಿ ನೀಡುವ ಅತಿಥಿಗಳಿಗೆ ಮತ್ತು ಗಣ್ಯರಿಗೆ ತಂಗಲು ಅನುಕೂಲವಾಗುವ ಉದ್ದೇಶದಿಂದ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕರ್ನಾಟಕ ಭವನ ನಿರ್ಮಿಸಲಾಗಿತ್ತು. ಆದರೆ ಅದು ಶಿಥಿಲವಾಗಿದ್ದರಿಂದ ಐವತ್ತು ವರ್ಷಗಳ ಹಳೆಯ ಕಟ್ಟಡವನ್ನು ಸಂಪೂರ್ಣವಾಗಿ ನೆಲಸಮಗೊಳಿಸಿ ರಾಜ್ಯ ಸರ್ಕಾರ ಒಂಬತ್ತು ಮಹಡಿಗಳ ಭವ್ಯವಾದ ಕರ್ನಾಟಕ ಭವನ ಒಂದನ್ನು ನಿರ್ಮಿಸಿದ್ದು, ಇದಕ್ಕೆ ಕಾವೇರಿ ಎಂದು ಹೆಸರಿಸಲಾಗಿದೆ. ಕರ್ನಾಟಕ ಭವನ ಅರವತ್ತು ಸಾವಿರದ ಎಂಟುನೂರ ಎಪ್ಪತ್ತು ಚದುರ ಅಡಿ ವಿಸ್ತೀರ್ಣ ಹೊಂದಿದ್ದು, ಎರಡು ನೆಲ ಮಹಡಿ, ಒಂದು ಗ್ರೌಂಡ್ ಫ್ಲೋರ್ ಹಾಗೂ ಆರು ಮಹಡಿಗಳ ಭವ್ಯ ಭವನವಾಗಿದೆ. ಒಟ್ಟು ಒಂಬತ್ತು ಮಹಡಿಗಳ ಈ ಕಟ್ಟಡ ಒಂದು ಲಕ್ಷ ಮೂವತ್ತೊಂದು ಸಾವಿರದ ನಾನೂರ ಐವತ್ತು ಚದುರ ಅಡಿಯಷ್ಟು ವಿಶಾಲವಾದ ಜಾಗವನ್ನು ಆವರಿಸಿಕೊಂಡಿದೆ.
ಎರಡು ವಿವಿಐಪಿ ಸೂಟ್ಗಳು, ಮೂವತ್ತೆರಡು ಸೂಟ್ ರೂಂಗಳು, ಹದಿನೆಂಟು ಸಿಂಗಲ್ ರೂಂಗಳನ್ನು ನಿರ್ಮಿಸಲಾಗಿದೆ. ಎಪ್ಪತ್ತೈದು ಕಾರುಗಳ ಪಾರ್ಕಿಂಗ್ಗೆ ವ್ಯವಸ್ಥೆ ಕಲ್ಪಿಸಲಾಗಿದೆ.